ಸ್ವಲ್ಪ ಧೈರ್ಯ ತರ್ಸೋಣ, ನಗು ತರ್ಸೋಣ ಅಂತ ಹೀಗೆ ಮಾಡ್ದೆ ಅಷ್ಟೆ.
ತನಿಖೆ ವೇಳೆ ನಮಗೆ ಗೊತ್ತಾದ ವಿಷಯ ಏನಪ್ಪ ಅಂದ್ರೆ,
ಅಲ್ಲಿ ಯಾವುದೇ ರೀತಿಯ ಅನೈತಿಕ ಚಟುವಟಿಕೆಗಳು ನಡೀತಾ ಇರಲಿಲ್ಲ.
ಹಣದ ಆಸೆಗೆ ಈ ಮ್ಯಾನೇಜರು ಸುಳ್ಳು ಕಥೆನ ಸೃಷ್ಟಿ ಮಾಡಿದಾನೆ.
ಫೈನಲಿ ಭೂಮಿದು ಇದರಲ್ಲಿ ಯಾವುದೇ ತರ ತಪ್ಪಿಲ್ಲ.
ಅವಮಾನದ ಭಾವ ಹೊತ್ಕೊಂಡು ನಾನು ಈ ಮನೆಯಿಂದ ಹೊರಟಿತ್ತು.
ಮತ್ತೆ ನಾನು ಈ ಮನೆಗೆ ಬರೋ ಗ್ಯಾರಂಟಿನೇ ಇರಲಿಲ್ಲ ಸಾಹೇಬ್ರೆ. ಆದ್ರೆ ನೀವು ನನ್ನನ್ನ ಒಂದು ದೊಡ್ಡ ಅಗ್ನಿ ಪರೀಕ್ಷೆಯಿಂದನೇ ಕಾಪಾಡಿದ್ರಿ. ನನ್ನ ಎತ್ತೋಳು ನನಗೆ ಜನ್ಮ ಕೊಟ್ರೆ, ನೀವು ನನಗೆ ಮರು ಜನ್ಮ ಕೊಟ್ಬಿಟ್ರಿ. ನೀವಿಲ್ಲ ಅಂತ ಅಂದಿದ್ರೆ ತುಂಬಾ ತುಂಬಾ thanks ಸಾಹೇಬ್ರೆ.
ಬೆಂಕಿ ಬಿತ್ತು ನಿನ್ ಥ್ಯಾಂಕ್ಸ್ಗೆ. ಯಾವನ್ನ ಕೇಳಿ ಸಾಯ ನಿರ್ಧಾರ ತಗೊಂಡೆ ನೀನು? ಅಲ್ಲ, ನಿನ್ ಟಾಪ್ ಫ್ಲೋರ್ ಏನಾರು ಖಾಲಿ ಇದೆಯಾ? ಒಂದಿಷ್ಟಾರು ಕಾಮನ್ ಸೆನ್ಸ್ ಬೇಡವಾ ನಿಂಗೆ? ಈ 7 ದಿನದಲ್ಲಿ ನೀನ್ ನಿರಪರಾಧಿ ಅನ್ನೋದನ್ನ ಪ್ರೂವ್ ಮಾಡ್ತೀನಿ ಅಂತ ನಾನು ಹೇಳಿದ್ದೆ ತಾನೆ? ಅಲ್ಲ, ನಾನೇನ್ ಗೊಂಬೆ ಆಡಿಸ್ತಾ ಇನ್ನ ಇಲ್ಲಿ? ನಿನ್ನ ಹತ್ರನೇ ಮಾತಾಡ್ತಿರೋದು, ಹೇಳಿ ಏನಾದ್ರು. ನನ್ ಮಾತು, ನನ್ ಭರವಸೆ, ನನ್ ಪ್ರಾಮಿಸ್ಗಳು, ನನ್ ಪಾಡು ಎಲ್ಲ ನೆನ್ಪಿತ್ತೋ ಇಲ್ವೋ ನಿನ್ಗೆ? ನಾನ್ ಎಷ್ಟೆಲ್ಲ ಪಾಡ್ಪಟ್ಟೆ ಅಂತ ಅರಿವಿದ್ಯಾ ನಿನ್ಗೆ? ಮತ್ ಹೇಗ್ ಜೀವ ಕಳ್ಕೊಳ್ಳೋ ನಿರ್ಧಾರ ಮಾಡ್ದೆ ನೀನು? ಅಲ್ಲ, ನಿನ್ಗೇನಾದ್ರು ಶಾರ್ಟ್ ಟರ್ಮ್ ಮೆಮೊರಿ ಲಾಸಾ ಅಥವಾ ನಾನು ಹೇಳಿದ್ದೇನು ನೆನ್ಪಿರಲ್ವಾ? ನನ್ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಆ ದೇವ್ರ ಮೇಲೆ, ಆ ದೇವ್ರ ಮೇಲೂ ನಂಬಿಕೆ ಕಳ್ಕೊಂಬಿಟ್ಟ ನೀನು. ನಾನು ದಡ್ಡ, ನಿನಗೋಸ್ಕರ ರಾತ್ರಿ ಹಗಲು ಒದ್ದಾಡ್ತಿದ್ದೆ. ಪ್ರತಿದಿನ ನಿದ್ದೆ ಕೆಟ್ಕೊಂಡು ನಿನ್ ಪ್ರಾಣಕ್ಕೆ ಕಾವಲಾಗಿದ್ನಲ್ಲ, ಅಟ್ಲೀಸ್ಟ್ ಅದಕ್ಕಾದ್ರೂ ಬೆಲೆ ಬೇಡವಾ? ಜೀವ ಕಳ್ಕೊಳ್ಳೋದ್ರಲ್ಲಿ ಏನಿದೆ? ಆ ಅಧಿಕಾರ ಕೊಟ್ಟವ್ರು ಯಾರು ನಿಂಗೆ?
ಸಾಯ್ಬೇಕು ಅಂತ ಯಾರು ಬಯಸ್ತಾರೆ? ಪರಿಸ್ಥಿತಿ, ಮನಸ್ಥಿತಿ ನನ್ನ ಅಲ್ಲಿವರೆಗೂ ಕರ್ಕೊಂಡೋಯ್ತು. ನನಗೆ ಗೊತ್ತು ನಾನು ಮಾಡಿದ ತಪ್ಪೇ ಅಂತ. ದಯವಿಟ್ಟು ನನ್ನ ಕ್ಷಮಿಸಿ.
ಕ್ಷಮಿಸಲ್ಲ, ನಿನ್ನ ಕ್ಷಮಿಸಲ್ಲ.
ನಿನ್ನ
ಏನ್ ನಿನ್ನ ಏನ್ ಮಾಡ್ತೀರಾ ನೀವು ನನ್ನನ್ನ? ನೀವ್ ನನ್ನ ಏನ್ ಮಾಡ್ತೀರಾ ಅಂದೆ. ಅದೇನ್ ಮಾಡ್ತೀರಾ ಮಾಡಿ ಮಾಡಿ, ಅದೇನ್ ಮಾಡ್ತೀರೋ ಮಾಡಿ.
ನಿನ್ನ ಜೊತೆ ನನ್ನ ಕತೆ.